ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎನ್ನುವಂತಹ ಪದಗಳನ್ನು ಕೇಳಿ ಬೆಳೆದವರು ನಾವು. ಹೌದು, ಮುಂದೆ ಗುರಿ ಇದ್ದರೆ ಅದನ್ನು ಸಾಧಿಸುವತ್ತ ಹಿಂದೆ ಗುರುವಿರಬೇಕು ಎನ್ನುವಂತಹ ಮಾತು ಸರ್ವಕಾಲಕ್ಕೂ ಸತ್ಯ. ಯಾಕೆಂದು ಈ ಗುರುವಿನ ಕುರಿತಾದಂತಹ ವಿಚಾರಗಳನ್ನು ನಿಮ್ಮ ಮುಂದಿಡ್ತಿದ್ದೇವೆ ಅಂತ ಕೇಳಿದರೆ, ಗುರುಪೂರ್ಣಿಮೆ ಎನ್ನುವಂತಹ ವಿಶೇಷವಾದಂತಹ ದಿನದ ಕುರಿತು, ಆ ದಿನದ ವಿಶೇಷತೆಯ ಕುರಿತು ಮಾಹಿತಿಯನ್ನು ನೀಡಲಿಕ್ಕಿದ್ದೇವೆ. ಗುರುಪೂರ್ಣಿಮೆ ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಆಷಾಢ ಹುಣ್ಣಿಮೆಯಂದು ನಾವು ಗುರುಪೂರ್ಣಿಮೆಯಾಗಿ ಆಚರಿಸ್ತೇವೆ. ಇದೇ ತಿಂಗಳು ಬರುವಂತಹ ಜುಲೈ 21ರಂದು ಗುರುಪೂರ್ಣಿಮೆಯನ್ನು ನಾವೆಲ್ಲರೂ ಆಚರಿಸಲಿಕ್ಕಿದ್ದೇವೆ. ಹಾಗಿದ್ದಾಗ ಈ ಆಚರಣೆಯ ಹಿಂದಿನ ಮಹತ್ವವೇನು? ಸಾಂಪ್ರದಾಯಿಕವಾಗಿರ್ಬೋದು ಅಥವಾ ವೈಜ್ಞಾನಿಕವಾಗಿ ಗುರುಪೂರ್ಣಿಮೆ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತದೆ ಅಂತ ಕೇಳಿದರೆ, ಮೊದಲನೆಯದಾಗಿ ನಮ್ಮ ಭಗವಂತ ಶಿವ ಸಪ್ತರ್ಷಿಗಳಿಗೆ ಯೋಗದ ವಿಚಾರವನ್ನು ಧಾರೆ ಎರೆದು ಪ್ರಥಮವಾಗಿ ಗುರುವಾಗಿ ಮೆರೆದಂತಹ ದಿನ ಅಂತ ಹೇಳಿ ನಮ್ಮ ಸಂಪ್ರದಾಯದಲ್ಲಿ ಉಲ್ಲೇಖ ಇದೆ. ಅದರ ಜೊತೆ ಜೊತೆಗೆ ಬೌದ್ಧ ಧರ್ಮದವರು ಸಾಂಪ್ರದಾಯಿಕವಾಗಿ ಈ ಹಬ್ಬವನ್ನು ಗೌತಮ ಬುದ್ಧನ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಿಸುವಂತಹ ಪ್ರತೀತಿಯೂ ಕೂಡ ಈ ಗುರುಪೂರ್ಣಿಮೆಯ ಹಬ್ಬಕ್ಕಿದೆ. ಇಷ್ಟಲ್ಲದೆ ನಮಗೆ ತಿಳಿದಿರುವಂತಹ ಮಾಹಿತಿಯ ಪ್ರಕಾರ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದಂತಹ ಮಹಾಭಾರತವನ್ನು ಇಡೀ ಜಗತ್ತಿಗೆ ಪಸರಿಸಿದಂತಹ ವೇದವ್ಯಾಸ ಮಹರ್ಷಿಗಳ ಜನ್ಮದಿನದ ಅಂಗವಾಗಿಯೂ ಕೂಡ ವಿಶೇಷವಾಗಿ ಗುರುಪೂರ್ಣಿಮೆಯನ್ನು ಆಚರಿಸಲಾಗ್ತದೆ. ವೇದವ್ಯಾಸ ಮಹರ್ಷಿಗಳು ಈ ದಿನದಲ್ಲೇ ಹುಟ್ಟಿದ್ದಾರೆ ಎನ್ನುವಂತಹ ಪ್ರತೀತಿಯೂ ಇದ್ದು, ಆಷಾಢದ ಶುಕ್ಲ ಪಕ್ಷದಲ್ಲೇ ಬ್ರಹ್ಮಸೂತ್ರಗಳ ರಚನೆ ಪ್ರಾರಂಭಿಸಿದರು ಎನ್ನುವಂತಹ ಮಾಹಿತಿಯೂ ಕೂಡ ಇದೆ. ಹಾಗಾಗಿ ಇದರ ಸ್ಮರಣಾರ್ಥವಾಗಿ ಈ ದಿನದಂದು ಬ್ರಹ್ಮಸೂತ್ರಗಳ ಪಠನ ಮಾಡಲಿಕ್ಕೂ ಹೆಚ್ಚಿನ ಮಹತ್ವವನ್ನು ನೀಡಲಾಗ್ತದೆ. ಈ ಗುರುಪೂರ್ಣಿಮೆ ಏನಿದೆ ಇದನ್ನು ವ್ಯಾಸ ಪೂರ್ಣಿಮೆ ಎಂದು ಕೂಡ ಕರೆಯುವಂತಹ ಪ್ರತೀತಿ ಇದೆ. ಇಷ್ಟೆಲ್ಲ ನಮ್ಮ ಸಂಪ್ರದಾಯದಲ್ಲಿ ಉಲ್ಲೇಖವಾದಂತಹ ವಿಚಾರಧಾರೆಗಳಾದರೆ, ಈ ಗುರುಪೂರ್ಣಿಮೆ ವಿಶೇಷವಾಗಿ ಈ ಕಲಿಯುಗದಲ್ಲಿ ನಮ್ಮೆಲ್ಲ ಅಜ್ಞಾನ ಎನ್ನುವಂತಹ ಕತ್ತಲೆಯನ್ನು ದೂರಗೊಳಿಸಿ, ನಮ್ಮಲ್ಲಿರುವಂತಹ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದೆಡೆಗೆ ಬೆಳಕನ್ನು ನೀಡುವಂತಹ ಎಲ್ಲ ಗುರುವಿಗೂ ಕೂಡ ನಮನವನ್ನು ಸಲ್ಲಿಸುವಂತಹ ವಿಶೇಷವಾದಂತಹ ದಿನವೇ ಅದು ಗುರುಪೂರ್ಣಿಮೆ. ಗುರು ಎಂದರೆ ಶಬ್ದದ ಅರ್ಥವೇ ತಿಳಿಸುವ ಹಾಗೆ ಗು ಅಕ್ಷರ ಅಂಧಕಾರ ಅಥವಾ ಅಜ್ಞಾನ, ರು ಅಂದರೆ ಕಳೆಯುವವ ಅಥವಾ ದೂರ ಮಾಡುವವ. ಅಜ್ಞಾನ ಅಂಧಕಾರವನ್ನು ದೂರ ಮಾಡುವಂತಹ ಆ ಗುರುವನ್ನು ನಾವೆಲ್ಲರೂ ಸ್ಮರಿಸುವಂತಾಗೋಣ ಎನ್ನುವಂತಹ ವಿಚಾರಧಾರೆಯನ್ನು ಮುಂದಿಡುತ್ತಾ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ ಮುಂದೆ ಬರುವಂತಹ ನಮ್ಮ ಯೂಟ್ಯೂಬ್ನ ವಿಡಿಯೋದಲ್ಲಿ ನಮ್ಮ ಧಾರ್ಮಿಕ ಆಚರಣೆಗಳ ಹಿಂದೆ ಇರುವಂತಹ ಕೆಲವು ವಿಶೇಷ ಮಾಹಿತಿಗಳನ್ನು, ವೈಜ್ಞಾನಿಕ ಕಾರಣಗಳನ್ನು ತಿಳಿಯೋಣ ಅಂತ ಹೇಳ್ತಾ ಅಲ್ಲಿಯವರೆಗೆ ರಾಮ್ ರಾಮ್.